Radhe Radhe, ನಮಸ್ಕಾರ ಎಲ್ಲಾರ್ಗು. ನಾನ್ ನಿಮ್ಮ ಪ್ರೀತಿಯ ಗೌರಿ. ಇವತ್ ನಮ್ ಸ್ಟುಡಿಯೋಗ ಸ್ಪೆಷಲ್ ಪರ್ಸನ್ ಅಂದ್ರ famous mimicry artist Manohar Sonar ಅವ್ರು ಬಂದಾರ. ಬರ್ರಿ, ಇವತ್ ಅವ್ರು ಏನೇನ್ ಮಿಮಿಕ್ರಿ ಮಾಡ್ತಾರ, ಏನೇನ್ ಇಲ್ಲ ಅಂತ ಹೇಳಿ ನೋಡೋಣ. ಅಂಡ್ ಅವರು ಹೆವಿ ಮಿಮಿಕ್ರಿ ಮಾಡ್ತಾರ ಅನ್ನೋದು ನಂಗೆ ಈ ಲಿಸ್ಟ್ ನೋಡಿ ಗೊತ್ತಾತು. ಕಿರಾಣಿ ಲಿಸ್ಟು ಇಷ್ಟು ಉದ್ದಿರಂಗಿಲ್ಲ ಮನ್ಯಾಗ, ಅಷ್ಟು ಮಂದಿದ್ ಅವ್ರು ಆಕ್ಚುಲಿ ಮಿಮಿಕ್ರಿ ಮಾಡಿ ಹೇಳ್ತಾರ. ನೀವು ಆಲ್ರೆಡಿ ತಮ್ಲೈನ್ ನೋಡಿರ್ತೀರಿ, ಇನ್ನು ನಾ ನಿಮಗ್ ವೇಟ್ ಮಾಡ್ಸಲ್ಲ. ಅವ್ರು ಏನೇನ್ ಮಿಮಿಕ್ರಿ ಮಾಡ್ತಾರ ಅಂತೇಳಿ ಅವ್ರ ಬಾಯಲ್ನ ಕೇಳೋಣ ಬರ್ರಿ.
ಸೊ ಓಕೆ, ನೀವು ಲಿಸ್ಟ್ ಹೇಳ್ತಾ ಹೋಗ್ರಿ, ಹಂಗ ಮಿಮಿಕ್ರಿ ಮಾಡ್ತೇನೆ ರೀ.
ಓಕೆ, ಕಿಂಗ್ ಶಂಕರ್ ನಾಗ್ ಅವ್ರ ಮಿಮಿಕ್ರಿ ಅವ್ರು ಹೆಂಗ್ ಮಾಡ್ತಾರಂತ ಕೇಳೋಣ.
<laughs> ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ರ? ಎಲ್ರು ಚೆನ್ನಾಗಿದ್ರ? ನಿಮಗೋಸ್ಕರ ಒಂದೇ ಒಂದು ಡೈಲಾಗ್ ಹೇಳ್ತಾ ಇದ್ದಾನೆ ಸರ್. ನನ್ನ ಆಸ್ತಿ ಅಂತ ಇರೋದು ಒಂದೇ ಒಂದು ಸೂಟ್ಕೇಸು, ನಾಲ್ಕು ಜೊತೆ ಬಟ್ಟೆಗಳು. ನೀವು ಯಾವುದೇ ಯಾವುದೇ ಡಿಪಾರ್ಟ್ಮೆಂಟ್ಗೆ ಹಾಕಿದ್ರು ನಾನು ಹೋಗೋಕ್ ಸಿದ್ಧ. ಬಟ್ ಒನ್ ಥಿಂಗ್ ಸರ್, ನಾನು ಎಲ್ಲೇ ಹೋಗ್ಲಿ, ನನ್ನ ಯಾವುದೇ ಡಿಪಾರ್ಟ್ಮೆಂಟ್ ತಾಕ್ಲಿ, ನನ್ನ ಕರ್ತವ್ಯಕ್ಕೆ ನಾನು ಯಾವತ್ತೂ ದ್ರೋಹ ಮಾಡಲ್ಲ ಸರ್. ಅಂತ ಸಂದರ್ಭ ಬಂದ್ರೆ ನಾನು ಪ್ರಾಣ ಕೊಡೋಕು ಅಂಜರೋದಿಲ್ಲ sir. That is SP Sangliana. ಬರ್ಲಾ?
ಶಂಕರ್ ನಾಗ್ ಅವ್ರ ಬಗ್ಗೆ ಅಂತೂ ಮಸ್ತ್ ಮಿಮಿಕ್ರಿ ಮಾಡಿದ್ರಿ. ನೆಕ್ಸ್ಟ್ ಗವಿಸಿದ್ದೇಶ್ವರ ಸ್ವಾಮೀಜಿ ಬಗ್ಗೆನೂ ಮಿಮಿಕ್ರಿ ಮಾಡ್ರಿ.
ಓಕೆ ಓಕೆ, ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಧ್ವನಿ ಅನುಕರಣೆ ಮಾಡ್ತೀನಿ. ಅವರ ಒಂದು ಸ್ಪೀಚ್ ಮಸ್ತ್ ಇರುತ್ತೆ ರೀ. ಜೀವನದಾಗ ಯಾರೋ ಒಬ್ರು ತಪ್ಪು ದಾರಿ ಒಳಗೆ ಹೋಗ್ತಿದ್ರು ಅಂದ್ರೆ ಸರಿ ದಾರಿ ಒಳಗೆ ಹೋಗ್ತಾರೆ, ಅಷ್ಟೊಂದು ಒಳ್ಳೆ ಮಾತುಗಳು ಇರ್ತಾವ್ರು. ಸೊ ಅವರ ಒಂದು ಧ್ವನಿ ಅನುಕರಣೆ. ಯಾವ ವ್ಯಕ್ತಿ ದೊಡ್ಡವಾಗ್ತಾನ ಅಂದ್ರ ದುಡ್ಡಿರವ, ದೊಡ್ಡ ಮನಿ ಕಟ್ಟಿಸ್ತಾವ ದೊಡ್ಡ ವ್ಯಕ್ತಿ ಆಗುದಿಲ್ಲ, ದೊಡ್ಡ ಮನಸ್ಸಿರವ ದೊಡ್ಡ ವ್ಯಕ್ತಿ ಆಗ್ತಾನ. ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರ ಯಾರ ನಿರಾಶೆ ಬಂದ್ರೆ ಒಂದು ಗ್ಲಾಸ್ ನೀರು ಕೊಡ್ರಿ, ಯಾರ ಹಸಿದು ಬಂದ್ರೆ ಒಂದು ತುತ್ತು ಅನ್ನ ಹಾಕ್ರಿ, ಯಾರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರ ನೀನು ಜೊತೆ ನಾನು ಇದ್ದೀನಿ ಅನ್ನುವಂತಹ ನಾಲ್ಕು ಮಾತಾಡಿಬಿಡ್ರಿ. ಈ ಜಗತ್ತಿನಾಗ ನಿಮ್ಮಂತ ದೊಡ್ಡ ಮನುಷ್ಯ ಯಾರೂ ಇರುವುದೇ ಇಲ್ಲ. ಇದು ಪ್ರೇಮದ ಬದುಕು.
ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಬಂದ್ ಮಾತಾಡಿ ಹೋದಂಗ ಆತ. ಇದ್ರ ಜೊತೆಗೆ ನಾನು ಈಗೀಗ ನೋಡಿದ್ದ ಇನ್ಸ್ಟಾಗ್ರಾಮ್ ರೀಲ್ಸ್ ಒಳಗ ನೀವು ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಮಾಡಿದ ಮಿಮಿಕ್ರಿ ಬಾಳ ವೈರಲ್ ಹೋಗೈತಿ. ಸೊ ನಮ್ಮ ಆಡಿಯನ್ಸ್ ಸಂಬಂಧ ಇನ್ನೊಂದ್ಸತ ರಿಪೀಟ್ ಮಾಡ್ತೀರಿ?
ಮಾಡ್ತೇನೆ ರೀ. ಅಂದ್ರೆ ಅಲ್ಲಿಂದ್ರ ಜನಕ್ಕೆ ಜಾಸ್ತಿ ರೀಚ್ ಐತ್ರಿ ನನ್ನ ಮಿಮಿಕ್ರಿ. ಜನ ಹೆಂಗೆ ತಗೊಳ್ತಾರ ಅಂತ ಅನ್ಕೊಂಡಿದ್ದೆ, ಹಂಗೆ ಟ್ರೈ ಮಾಡ್ತೇನೆ ರೀ.
ಕೆಲವ್ರು ನನಗ ಅಂತಾರೆ, ನಿಮ್ಮ ಅಪ್ಪನ ದುಡ್ಡು ಸೋಕಿ ಮಾಡ್ತೀಯ ಅಂತ. ಹೌದು, ನಮ್ಮ ಅಪ್ಪನ ನಾನೇ ಹುಟ್ರು ಸೋಕಿ ಮಾಡ್ತಾ ಇದ್ದೀನಿ. ನೀವ್ಯಾರು ಹುಟ್ರು ಬಂದ್ ಮಾಡ್ರಿ ಸೋಕಿ ಅಲ್ವಾ? ಕಿಚ್ಚಿಲ್ದಿರೋನು ಪಚ್ಚೆ ಕೇಳ್ಕೊಲ್ಲ ಹಾಕಿಲ್ಲ ಅಂತಾರೆ. ಕಿಚ್ಚಿರ್ಬೇಕು, ಯಾವ ತರದಿರ್ಬೇಕು ಕಿಚ್ಚು? ಇನ್ನೊಬ್ಬರನ್ನ ಕೆಡ್ಸೋದ್ರ ಅಲ್ಲ, ಇನ್ನೊಬ್ಬರನ್ನ ಬೆಳ್ಸೋದ್ರಿರ್ಬೇಕು. ಏನಂತೀರ ಅಲ್ವಾ?
ಈ ತರ ಮಾತಾಡ್ತಾರೆ.
ಸಖತ್ತಾಗಿ ಮಾಡ್ತೀರಿ. ನೆಕ್ಸ್ಟ್ ನನ್ನ favourite hero rocking star Yash ಅವ್ರ ಬಗ್ಗೆನೂ ಮಾಡ್ತೀರಿ.
ಓಕೆ ಓಕೆ, ಅವರೊಂದು ಧ್ವನಿ.
ಚಿನ್ನ, ನಿಮ್ಮ ಅಪ್ಪ ನಿನ್ನ ತುಂಬಾ ರಿಚ್ ನೋಡ್ಕೊಂಡಿದ್ರೆ, ನಾನು ಇನ್ನೂ ಹೆಚ್ಚಾಗಿ ನೋಡ್ಕೋತೀನಿ. Don't worry, ನೀನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ. I will coming soon. ಲೇ, ಇನ್ಮೇಲಿಂದ ಅವ್ರ ಅಪ್ಪ ಮಾವ, ನಾನು ನಿಮ್ಮೆಲ್ರಿಗೂ ಬಾವ. ಈ ಮಕನ್ ಚೆನ್ನಾಗಿ ನೋಡ್ಕೊಳ್ರು, ಚೆನ್ನಾಗಿ ನೋಡ್ಕೊಳ್ಳಿ. ಏನಂದೆ ಒಂದ್ ಹೆಜ್ಜೆ ಇಟ್ಕೊಂಡ್ ಬಂದವ್ರು ಅಂತ. ಕರೆಕ್ಟ್. ಗಡಿಯಾರದಲ್ಲಿ ಒಂದು ಗಂಟೆ ಆಗ್ಬೇಕಾದ್ರೆ ದೊಡ್ಡ ಮುಳು 60 ಹೆಜ್ಜೆ ಇಡ್ಬೇಕು, ಚಿಕ್ಕ ಮುಳು ಒಂದ್ ಹೆಜ್ಜೆ ಇಟ್ರೆ ಸಾಕು. ನಾನು ಹೆಜ್ಜೆ ಇಟ್ಟಾಗಿದೆ, ಆಟದ ರೇಂಜ್ ಚೇಂಜ್ ಆಗಿದೆ, ನೀನು ಹಾವು ಏಣಿ ಆಟಕ್ಕೆ ಮುಂಗುಸಿ ಹೇಳ್ದಾಗಿದೆ. ಇನ್ಮೇಲಿಂದ ಆ ಟೆರಿಟರಿ ನಂದು, ಈ ಟೆರಿಟರಿ ನಿಂದು ಅನ್ನೋದೆಲ್ಲ ಬಿಟ್ಬಿಡಿ. The world is my territory ಅಲ್ಲ ಅಂತವ. ಸೊ ಈ ತರ ಬರುತ್ತೆ.
ರಾಕಿಂಗ್ ಸ್ಟಾರ್ ಯಶ್ನ ಡೈರೆಕ್ಟ್ ಆಗಿ ನೋಡಕ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಅವ್ರ ವಾಯ್ಸ್ ನ ನಿಮ್ ಕಡೆಯಿಂದ ಕೇಳಿ ಬಾಳ ಖುಷಿ ಆಯ್ತು. ಮಸ್ತ್ ಮಾಡಿದ್ರಿ ಆಕ್ಚುಲಿ. ನೆಕ್ಸ್ಟ್ ಪ್ರಕಾಶ್ ರಾಜ್ ಅಂದ್ರ ಪ್ರಕಾಶ್ ರೈ ಅವ್ರದ್ದು ಮಿಮಿಕ್ರಿ ಮಾಡ್ರಪ್ಪ.
ಓಕೆ, ಪ್ರಕಾಶ್ ರೈ ಅವರ ಒಂದು ಧ್ವನಿ ಮಿಮಿಕ್ರಿ ಮಾಡ್ತೇನೆ.
ನೋಡ್ರಿ, ನಮ್ದು ರಾಜವಂಶ, ಯಾರಿಗ ಅನ್ಸಲ್ಲ. ದುಗ್ಗಮ್ಮ ಜಾತ್ರೆ ಕತ್ತಿಲ್ಲ, ಕಣ ಮುಂದೆ ಬರ್ತಾಳ್ರಿ, ಕಣ ಮುಂದೆ ಬರ್ತಾಳ. ಆಗ ಕುಂತ ನೋಡಿಲ್ಲಿ, ಮೊದ್ಲೇ ಕನಸ್ನಾಗ ಆಕಿ ಬರ್ತಿದ್ಲು, ಈಗ ಇವಾ ಬರಾಕತ್ತಾನ. ಏ, ಆಕಿನ್ ಯಾರಂತ ಮಾಡಿ ಲವ್ಸು, ನನ್ನ ಲೈಫ್ ನನ್ನ ವೈಫ್ ಆಯ್ ಲವ್ಸು. ಅಲ್ಲಲ್ಲಿ ಜಾತ್ರೆಯಾಗ ಮೆರವಣಿಗೆ ಹೋಗಿ ದಿತ್ತಿ ಅಕ್ಕಿ, ಆಕಿನ ಹೊತ್ಕೊಂಡು ಪಲ್ಲಕ್ಕಿನ ಅವನವನು ಪಲ್ಲಕ್ಕಿನ ಹೋದ್ರೆ ಆಕಿನ ಕರ್ಕೊಂಡಂಟಿ ಏನು ಬಾಳ ಆತ್ಲೆ ಮಗನ, ಬಾಳ ಆತು. ಏ, ಇವನಂತೆ ಯಾರ್ಯಾರಿಗೆ ಏನ್ ಬೇಕೋ ಕತ್ತರ್ ತಗೊಳ್ರಲೇ. ಕಣ ಮುಂದೆ ಬರ್ತಾಳ್ರಿ, ಕಣ ಮುಂದೆ ಬರ್ತಾಳ, ಕುಂತಾಳ ನೋಡಿಲ್ಲೇ.
ಸೊ ಈ ತರ ನೀವಲ್ರಿ ಇದ್ರೊಳಗದೆ
ನನ್ನ ಮಾಡಿರ ಅನ್ಕೊಂಡೆ ನಾ. ನೆಕ್ಸ್ಟ್ ಎಲ್ಲಾರ್ಗು ಭಾಳ ಭಾಳ ಫೇವ್ರೇಟ್ ಆಗಿರೋ ಡಿ ಬಾಸ್ ದರ್ಶನ್ ಅವ್ರದ್ದು ಮಿಮಿಕ್ರಿ ಮಾಡ್ರಿ.
ನಮ್ಮ ಡಿ ಬಾಸ್ ಅವ್ರಂದ್ರೆ ತುಂಬಾ ಅಭಿಮಾನಿಗಳಿದ್ದಾರೆ ಅವ್ರಿಗೆ.
ಹೌದ್ರಿ.
ಸೊ ಅವ್ರದ್ದು ಹಂಗೆ ಒಂದು ಟ್ರೈ ಮಾಡ್ತೀನಿ. ಅವ್ರ ಹಂಗೆ ನ್ಯಾಚುರಲ್ ಮಾತಾಡ್ರೆ ಹೆಂಗ್ ಮಾತಾಡ್ತಾರೆ ಅಂತ. ಸೊ ಆಕ್ಚುಲಿ ಒಂದು ವಿಷಯ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಚಿನ್ನ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ. ಸೊ ನಿಮ್ಗೋಸ್ಕರ ಒಂದೇ ಒಂದು ಡೈಲಾಗ್ ಹೇಳ್ತಾ ಇದ್ದೀನಿ. ಹೆಣ್ಣು ಮಕ್ಕಳು ಇಟ್ಕೋ ಅರ್ಶಿನ ಕುಂಕುಮನ ನಮ್ಮ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾರ. ನಾವು ಬಾವುಟ ಮುಟ್ಟಿದ್ರೆ ಬಿಡಲ್ಲ, ಇನ್ನು ಹೆಣ್ಮಕ್ಳು ಮುಟ್ಟಿದ್ರೆ ಬಿಡ್ತೀವ ಚಿನ್ನ? ಅಡ್ಡಡ್ಡ ಊದುದ ಸೀಳು ಆಗ್ತಾ ಇರೋದ. ಲೇ ಠಾಕ್ರೆ, ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಜ್ಜಿನ ಏನ್ ಗೊತ್ತೈತಿ? ಇದು ಕೆಚ್ಚದೆ ಕಳಿಗಳು ಹುಟ್ಟಿರೋ ನಾಡೈತಿ, ಅಂಜಿಕೆಯನ್ನು ದರಿದ್ರ ಬೀಡೈತಿ, ಕಿತ್ತೂರು ದೇಶ ಅಭಿಮಾನ ಸ್ವಾಭಿಮಾನದ ಗೂಡೈತಿ, ದೇಯಾಗರ ದೇಶ ಉಳ್ಳಿನ ದೇಶ ಇಷ್ಟ ಮಕ್ಕಳ ಕರುನಾಡೈತಿ. ಇಂಥ ನಾಡ್ಗ ನೀನು ಜೀವ ಭಯ ತೋರಿಸ್ತಿ, ಬದುಕು ಆಸ್ತಿ ನಿಮಗಿದ್ದಂಗಿಲ್ಲ, ನಿಮ್ಮನ್ನು ಉಳಿಸೋ ಆಸ್ತಿ ನಮಗೂ ಇಲ್ಲ. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಹತ್ರ ಅಷ್ಟು ಸತ್ಯ ಇಲ್ಲ ನಿನಗ. ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರೋದು ನಮಗ, ನಿಮಗಲ್ಲ.
ಸಖತ್ತಾಗಿ ಮಾಡಿದ್ರಿ.
ಈ ತರ.
ಆಕ್ಚುಲಿ ಇಷ್ಟು ಒಳ್ಳೆ ಮಿಮಿಕ್ರಿ ಆರ್ಟಿಸ್ಟ್ ಇನ್ನೂ ಜಾಸ್ತಿ ಜನರ ಕಣ್ಣಿಗೆ ಬಿದ್ದಿಲ್ಲ ಅನ್ನೋದು ನೋವಿನ ಸಂಗತಿ. ಬಟ್ ಈ ಕಾರ್ಯಕ್ರಮದ ಮೂಲಕ ನಾವು ಇಡೀ ಕರ್ನಾಟಕದ ಜನತೆಗ ನೀವ್ ಇಷ್ಟ್ ಚಲೋ ಮಾಡೋ ಮಿಮಿಕ್ರಿನ ತಲುಪಿಸ್ಬೇಕನ್ನೋದು ನಮ್ದು ಒಂದು ಉದ್ದೇಶ ಆಗೈತಿ.
Thank you.
Vishnuvardhan ಅವ್ರದ್ದು ಮಿಮಿಕ್ರಿ ಮಸ್ತ್ ಮಾಡ್ತೀರಿ ಅಂತ ಭಾಳ ಜನ ಹೇಳ್ಯಾರ ನನಗೆ ಆಕ್ಚುಲಿ. ಸೊ ಪ್ಲೀಸ್ ವಿಷ್ಣುವರ್ಧನ್ ಅವ್ರದ್ದು ಮಿಮಿಕ್ರಿ ಮಾಡಿ ತೋರಿಸ್ರಿ.
ಹೌದ್ರಿ. ಸೊ ಓಕೆ ಓಕೆ ರೀ.
ನೀನು ಫ್ಯಾಕ್ಟ್ರಿ ಕಟ್ಟೋಕೆ ಫಸಲು ಕೊಡೋ ಭೂಮಿ ಬೇಕಾ? ಬೇರೆ ಕಡೆ ಜಾಗ ಆಗಕ್ಕಿಲ್ವಾ? ನೀನು ಕಾಣೋದು ಬೆಂದಿರೋ ಬಿಳಿ ಅನ್ನ. ಭತ್ತ ಎಂದಾದ್ರೂ ಕಂಡಿದ್ದೀಯಾ? ಅನ್ನೋದು ತುತ್ತು ನಿನ್ನ ಕೈಯಾಗ ಬರ್ಬೇಕಾದ್ರೆ ಅದ್ರ ಹಿಂದೆ ಒಬ್ಬ ರೈತನ ಶ್ರಮ ಎಷ್ಟಿರುತ್ತೆ ಅಂತ ಗೊತ್ತಾ ನಿನಗೆ? ಅಯ್ಯೋ ಮಂಕೆ, ನೀನು ಮಂತ್ರಿ ಆದ್ರೆ ನಾನು ರಾಜ. ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ. ನಿನ್ನ ಕುರ್ಚಿ ಯಾವಾಗ ಬಿದ್ದತ್ತದೋ ನಿಂಗೆ ಗೊತ್ತಿಲ್ಲ, ಆದ್ರೆ ನಮ್ದು ಹಾಕಲ್ಲ. ಸಾಯೋ ಗಂಟ ನಾವೇ ರಾಜ.
ಸೊ ಈ ತರ ಮಾತಾಡ್ತಾರೆ.
ವಿಷ್ಣುವರ್ಧನ್ ಅವ್ರು ಆಕ್ಚುಲಿ ಇಲ್ಲಿಲ್ಲ ಅಂತ ಅನ್ಸಾತೆ ಇಲ್ಲ, ಅವ್ರ ಬಂದ್ ಮಾತಾಡತ್ತಾರೇನೋ ಅನ್ನೋ ಅಷ್ಟು realistic ಆಗಿ ಮಾಡತ್ತೀರಿ ಮಿಮಿಕ್ರಿ ಅಂತ್ರುನು.
Thank you, thank you so much ರೀ.
Next action prince Dhruva Sarja ಅಂದ್ರ ಫಿಟ್ನೆಸ್ ಫ್ರೀಕ್ ಅವ್ರದ್ದು ಮಿಮಿಕ್ರಿ ಮಾಡ್ರಿ.
ನಾವು ಅಷ್ಟೇನಿಲ್ರಿ, ಬಟ್ ವಾಯ್ಸ್ನ್ಯಾಗ ಅವ್ರದ್ದು ತರ್ತೀವ್ರಿ.
ವಾಯ್ಸ್ ಬಂದ್ರೆ ಸಾಕ್ರಿ ನಮಗ್, ಬಾಡಿ ಏನ್ ಬೇಡ.
ಸೊ ಓಕೆ ಓಕೆ ರೀ.
ಜೊತೆ ಗಟ್ಟಿಗೈತೆ ಅಂತ ಟಚ್ ಮಾಡಕ್ ಹೋಗ್ಬೇಡ. ನನ್ನ ಮೈಯಾಗ ಎಷ್ಟು ಪೊಗರ್ ಐತೆ ಅಂತ ಚೆಕ್ ಮಾಡಕ್ ಹೋಗ್ಬೇಡ, ಶೇಕ್ ಆಗೋಗ್ತೀಯ. ತೋಳ್ ತುಂಬಾ ತಾಕತ್ತಿದ್ರು ತಕರಾರು ಮಾಡಲ್ಲ, ಎದೆ ತುಂಬಾ ನಿಯತ್ತಿದ್ರು ಗುಲಾಮ್ ಆಗಿರಲ್ಲ. ಗೂಳಿ ಸೈಲೆಂಟ್ ಆಗಿದೆ ಅಂತ ಗಾಂಚಲಿ ಮಾಡಕ್ ಬಂದ್ರೆ ಗುದ್ದ ಇಟ್ಗೆ ಗೂಗಲ್ ಅನ್ನು ಕುದು ಟ್ರೀಟ್ಮೆಂಟ್ ಸಿಗಲ್ಲ. ಜಯ ಆಂಜನೇಯ. ಹಲೋ, ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ, ಪ್ರಿಸ್ತರಲ್ಲ ಲೈಲಾ ಮಜ್ನು ಆಗಲ್ಲ. ನಿನ್ಗೆ ಇಂಥ ನಿಮ್ಮ ಅಪ್ಪ ನೋಡ್ರು ಹುಡುಗರೆಲ್ಲ ಯಾರೇ ಆದ್ರು ನಾನು ಅಷ್ಟು ದೂರಿಯಾಗಿ ಲವ್ ಮಾಡಕ್ಕಾಗಲ್ಲ. ಏ ಯೋಚನೆ ಮಾಡಿ, ಇನ್ನೂ ಬೇಜಾನ್ ಟೈಮ್ ಐತೆ. ನಮ್ಗೇನು ಅಂದ ಇಲ್ವಾ, ಚಂದ ಇಲ್ವಾ, ಖಡಕ್ ಆಗಿಲ್ವಾ ಅಥವಾ ಕದರ್ ಆಗಿಲ್ವಾ? ನನಗಿಂತ ಒಳ್ಳೆ ಹುಡುಗ ಸಿಗ್ತಾನ? ಯೋಚನೆ ಮಾಡು.
ಈ ತರ ಮಾಡ್ತಾರೆ.
ಬಟ್ ನಿಮ್ಮಷ್ಟು ಒಳ್ಳೆ ಮಿಮಿಕ್ರಿ ಆರ್ಟಿಸ್ಟ್ ಅಂತೂ ಸಿಗಲ್ಲ ನನ್ಗನ್ಸಿದ ಮಟ್ಟಿಗೆ.
ಏನಾರು.
ಕರ್ನಾಟಕದ ಟೈಗರ್ ಪ್ರಭಾಕರ್ ಅವ್ರ ಬಗ್ಗೆನೂ ಮಿಮಿಕ್ರಿ ನೀವು ಈಗ ಮಾಡ್ಲೇಬೇಕು.
ಓಕೆ ಓಕೆ ರೀ. ಟೈಗರ್ ಈ ಒಂದು ಸ್ಟುಡಿಯೋಗೆ ಬಂದು ಮಾತಾಡಿದ್ರೆ ಹೆಂಗಿರುತ್ತೆ ಅಂತ ಒಂದು ಟ್ರೈ ಮಾಡ್ತೀನಿ.
ಏ ಮಿಸ್ಟರ್ ಬೆಟ್ಟಪ್ಪ, ನಾನು ನಾನು ಅಂತ ಮೆರ್ದರ್ನೆಲ್ಲ ಜನ ಬೇಗ ಮರ್ತೋಗ್ತಾರೆ. ನಾವು ನಮ್ಮೋರು ಅನ್ನೋರ್ನ ಜನ ಶಾಶ್ವತವಾಗಿ ನೆನ್ಪಿಟ್ಕೊಳ್ತಾರೆ. ಹಾ, ಈ ಟೈಗರ್ ಗನ್ನೋರು ತಲೆ ಕೆಟ್ರೆ ಈ ಟೈಗರ್ ಮಾತ್ರ ಸುಮ್ಮನೆ ಇರಲ್ಲ. ಹಾ, ನೋ ಬೇಬೆ ನೋ. ಹಾ,
ಸೊ ಈ ತರ ಬರುತ್ತೆ ಅವ್ರದ್ದು.
ಅವರೆಲ್ಲ ಯಾರು ಇಲ್ಲಿಲ್ಲ ಅಂತ ಅನ್ಸಾತೆ ಇಲ್ಲ ನಂಗೆ. ಆಕ್ಚುಲಿ ನನಗೆ ಅವ್ರನ್ನ ನೋಡೋ ಭಾಗ್ಯ ಇರ್ಲಿಲ್ಲ, ಬಟ್ ಅವ್ರದ್ದು ವಾಯ್ಸ್ ನಿಮ್ದು ಮಿಮಿಕ್ರಿ ಒಳಗ್ ಕೇಳತ್ತೀನಲ್ಲ, ಬಹಳ ಖುಷಿ ಅನ್ಸಾತೈತಿ.
ನನಗೂ ಖುಷಿ ಆದತ್ರ ನೀವು ಈ ತರ ಖುಷಿ ಪಡ್ತಾರ ನೋಡಕತ್ರ ನನ್ನ ವಯಸ್ಸು ಕರೆಕ್ಟ್ ಆಗಿ ಆಗ್ತಾ ಇದೆ ಅಂತ ಅನ್ಸುತ್ತೆ.
ಮಸ್ತ್ ಮಾಡತ್ತೀರಿ ಆಕ್ಚುಲಿ.
ಚಲೋ ಅದತ್ರಿ.
ಓಕೆ, ನಮ್ಮ ಉತ್ತರ ಕರ್ನಾಟಕದ ರಂಗಭೂಮಿ ಕಲಾವಿದರಾದಂತ ರಾಜು ತಾಳಿಕೋಟಿ ಅವ್ರದ್ದು ವಾಯ್ಸ್ನು ಮಿಮಿಕ್ರಿ ಇವ್ರು ಮಸ್ತ್ ಮಾಡ್ತಾರ. ಆಕ್ಚುಲಿ ಅವ್ರು ಭಾರಿ ಕಾಮಿಡಿಯಿಂದ ಮಾಡ್ತಾರ ಅಂತ ಕೇಳ್ಪಟ್ಟಿನಿ. ಬರ್ರಿ ಕಾಮಿಡಿ ಒಳಗ ಅವ್ರದ್ದು ವಾಯ್ಸ್ ಕೇಳೋಣ.
ಸೊ ಓಕೆ ರೀ.
ಅವನವನ 90 90 ಅಂತ 90 ಕುಡಿದು ನಾಯಿಗೆ ಸಿಕ್ಕಂಗ ಆಗ್ಬಿಡ್ತಾವ. ಎದ್ದು ಹೊರಗೆ ಬರ್ಬೇಕಂದ್ರ ಇದ್ರ ಮೇಲೆ ಅನ್ಬಿಟ್ಟಿರ್ತಾರ. ಬರ್ತಿರನಪ್ಪ, ಒಳಗಂದ್ರು ಜಕ್ಕೊಂತಾರ, ಹೊರಗಂದ್ರು ಜಕ್ಕೊಂತಾರ. ಹಂಗ ಹಿಂಗ ಮಾಡ್ಕೊಂಡು ಮನಿಗ್ ಬಂದಷ್ಟೊತ್ತಿಗೆ ನಿಮ್ಮ ಮಕ್ಕ ಹಿಂತಿಂತವಾಗ್ಬಿಟ್ಟಿರ್ತಾವ. ಪಲ್ಯ ಹೋಗಿ ಮುಗ್ನ್ಯಾ ತುರ್ಕಿದ್ನ್ಯಾ, ಅಣ್ಣ ಹೋಗಿ ತಲೆ ಮೇಲೆ ಹಾಕಿದ್ನ್ಯಾ, ಹಿಂಗಾದ್ರ ಬಾಳ್ಯಾಕವ ನಿಮ್ಮ ಅವ್ರ.
ಸೊ ಈ ತರ ಮಾತಾಡ್ತಾರ್ರಿ.
ಮಿಮಿಕ್ರಿ ಕೇಳ್ಕೊತ್ ಕುಂತ್ರಿ ಇದು ಆಕ್ಚುಲಿ ಲಿಸ್ಟ್ ಇನ್ನ ಕಮ್ಮಿ ಅನ್ಸಾತೈತ್ ನನಗಂತ್ರುನು, ಅಷ್ಟ್ ಚಲೋ ಮಾಡಾತ್ತೀರಿ. ಈಗ ವಿಡಿಯೋದಾಗಂತ್ರು ಅಷ್ಟ್ ಲೆಂದಿ ನಮಗ್ ತೋರ್ಸಕ್ ಆಗಲ್ಲ. ಸೊ ಇಬ್ಬಿಬ್ರ ಆರ್ಟಿಸ್ಟ್ ಹೆಸರು ಹೇಳ್ಕೊತ ಹೋಗ್ತೀನಿ, ಪಟ್ ಪಟ್ ಅಂತೆ ಮುಗಿಸ್ಬಿಡ್ರಿ.
ಓಕೆ ಓಕೆ,
ಇದು ಕಾರ್ಯಕ್ರಮ ಎಂಡ್ ಮಾಡಿ ನಾ ನಿಮ್ದು ಮತ್ ಸಪ್ರೇಟ್ ಆಗಿ ಕೇಳ್ತೀನಿ ಮಿಮಿಕ್ರಿ, ಯಾಕಂದ್ರೆ ನನಗಿನ್ನ ಹೊಟ್ಟಿನ ತುಂಬವಲ್ ಮಿಮಿಕ್ರಿ ನಿಮ್ದು ಕೇಳಿ, ಅಷ್ಟ್ ಚಲೋ ಮಾಡಾತ್ತೀರಿ.
ಹೌದ್ರಿ,
ರಾಜು ತಾಳಿಕೋಟಿ ಅವ್ರದ್ ಮಿಮಿಕ್ರಿ ಅಂತೂ ನೀವೆಲ್ಲಾರು ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ. ಅಚ್ಚ ಕನ್ನಡದಲ್ಲಿ ನೀಟಾಗಿ ಮಾತಾಡುವಂತ ಒಬ್ಬ ವ್ಯಕ್ತಿ ಅಂತಂದ್ರ ಸುಚೇಂದ್ರ ಪ್ರಸಾದ್ ಸರ್. ಅವ್ರ ಮಿಮಿಕ್ರಿನೂ ಇವ್ರು ಹೆಂಗ್ ಮಾಡ್ತಾರಂತೆ ಕೇಳೋಣ ಬರ್ರಿ.
ನೋಡೋಣ್ರಿ. ಅಷ್ಟೊಂದು ಕನ್ನಡ ಕರೆಕ್ಟಾಗಿ ಮಾತಾಡ್ತೀನಿ ಗೊತ್ತಿಲ್ಲ, ಏನೋ ಟ್ರೈ ಮಾಡ್ತೇನೆ ರೀ. ಭಾಳ ಕರೆಕ್ಟ್ ಮಾತಾಡ್ತಾರ ಅವರು.
ಪ್ರಕಾಶವಾಗಿ ಮಾತಾಡಿ. ಏನ್ರಿ ಇದು ಅಂಕಪಟ್ಟಿ ಮೇಲೆ ಕಾವ್ಯ ಸೃಷ್ಟಿ? ಯಾರು ಬರೆದಿರೋದು ಇದು? ಬೆಲ್ಲದಂತೆ ಕರಗಲಿ ಹೃದಯ ನಿತ್ಯದ ಬೇವಿನ ಬೇಕಿಗೆ. ಚೆನ್ನಾಗಿದೆ, ಅದ್ಭುತ, ಹೊಳೆಯುತ್ತೆ. ಕಾವ್ಯ ಸ್ಫುರಣ ಆಗೋದಕ್ಕೆ ಕಾಲ ಮಿತಿ ತೀರ್ಮಾನ ಅಂತ ಏನಿರುವುದಿಲ್ಲ. ಕಾವ್ಯ ಸೃಷ್ಟಿ ಹಾಗೆ ಸಂದರ್ಭೋಚಿತವಾಗಿ ಸಂದರ್ಭಾನುಸಾರವಾಗಿ ಆಗ್ಬೋದು. ಇವಾಗಿನ ಕಾಲಗಳು ನೋಡಿದಿರಾ? ಕತ್ತಲು, ಕರಡಿ, ಜಾಮೂನು, ಸಖತ್ತಗೊಳೆ, ಇವಕ್ಕೆಲ್ಲ ಕಾವ್ಯ ಅಂತಾರೇನ್ರಿ? ಕನ್ನಡವನ್ನ ಅದ್ಭುತವಾಗಿ ಮಾತಾಡ್ಬೇಕಾಗತ್ತೆ. ಇನ್ನೊಬ್ರಿಗೆ ಕನ್ನಡವನ್ನ ಹೇಳ್ಕೊಡಿ, ಅರ್ಥ ಆಯ್ತಾ?
ಸೊ ಈ ತರ ಮಾತಾಡ್ತಾರ್ರಿ.
ಓಕೆ, ಕನ್ನಡವನ್ನ ಹೇಳ್ಕೊಡಿ ಅಂತಂದು ನೀವು ಹೇಳಿದ್ರಲ್ಲ ಲಾಸ್ಟ್ ಡೈಲಾಗ್, ಒಂದ್ ಕ್ವಶನ್ ಅಂದ್ರ ಪ್ರಶ್ನೆ ಕೇಳ್ತೀನಿ ಕನ್ನಡದೊಳಗ.
ಕೇಳ.
ತೊಡೆಗಣಕ ಅಂದ್ರ ಏನು?
ನೀವು
ಆನ್ಸರ್ ಕಮೆಂಟ್ ಸೆಕ್ಷನ್ ಒಳಗ ಹಾಕ್ರಿ, ನಾ ಆಮೇಲೆ ನೋಡಿ ಅದು ಕರೆಕ್ಟ್ ಐತೆ ಇಲ್ಲ ಅವ್ರಿಗೆ ರಿಪ್ಲೈ ಮಾಡ್ತೀನಿ. ಓಕೆ, ನಿಮಗೇನ್ರ ಗೊತ್ತು?
ಓಕೆ, ನನಗೇನು ಗೊತ್ತಿಲ್ರಿ. ಇದನ್ನ ಸುಚೇಂದ್ರ ಪ್ರಸಾದ್ ಅವ್ರನ್ನ ಕೇಳ್ರಿ ಹೋಗಿ ನೀವು, ಯಾಕಂದ್ರೆ ಕನ್ನಡ.
ಓಕೆ, ಅವ್ರ ಕ್ವಶನ್ ನಾನು ನಿಮಗ್ ಕೇಳಾತಿರೋದು ಮತ್ತ ಆಡಿಯನ್ಸ್ ಕೇಳಾತಿರೋದು. ಓಕೆ, ಇದು ನೀವು ಕಮೆಂಟ್ ಸೆಕ್ಷನ್ ಒಳಗ ಆನ್ಸರ್ ಮಾಡ್ರಿ. Next dialogue king Sai Kumar ಅವ್ರದ್ದು ಡೈಲಾಗು ನಮ್ಗ ಈಗ ಹೇಳ್ರಿ.
ಓಕೆ.
ಓಂ ನಮಃ ಶಿವಾಯ. ನನಗೆ ಲಕ್ಷ್ಯ ಕೊಡೋಕೆ ನೀನೇನು ದಾನವೀರ ಶೂರ ಕರ್ಣನ? ಚಿಕ್ಕ ವಯಸ್ಸಿಂದ ಸಾಕಿ ಬೆಳೆಸಿದ ನನ್ನ ತಂದೆನಾ, ಇಲ್ಲ ಹೆಣ್ಣು ಕೊಟ್ಟ ಮಾವನ? ಇಲ್ಲ ತಿಂಗಳ ತಿಂಗಳ ಸ್ಯಾಲ್ರಿ ಕೊಡೋಕೆ ಸ್ಟೇಟ್ ಗೌರ್ಮೆಂಟ್ ಇಲ್ಲ ಸೆಂಟ್ರಲ್ ಗೌರ್ಮೆಂಟ್? ನಾನು ಹಾಕಿರೋದು ಲಂಚದಾಶೆಗೆ ಪಕ್ಷ ಬದಲಾಯಿಸೋ ಖಾದಿನೂ ಅಲ್ಲ, ಮಂಚದಾಶೆಗೆ ಆಶೀರ್ವಾದ ಮಾಡೋ ಖಾದಿನೂ ಅಲ್ಲ. ಲಂಚ ಮಂಚ ಅನ್ನೋ ಲುಚ್ಚಗಳಿಗೆ ಇಂಚಿಂಚಲಿ ಹೊಡೆಯೋ ಕಾಕಿ ಕನೋ ಕಾಕಿ, ಕದರ್ ಕಾಕಿ. ಈ ಕಾಕಿಗೆ ಬೆಲೆ ಕಟ್ಟೋದು ನೀನು ಅಮಾಯಕ ಜನರನ್ನ ಕೊಲೆ ಮಾಡಿ ರಕ್ತ ಸುರಿಸೋಷ್ಟು ಸುಲಭ ಅಲ್ಲ ಕನೋ ಬಾ.
ಈ ತರ ಬರುತ್ತೆ.
ಹೆಂಗ್ ಮಾಡ್ತೀರಿ ನೀವು ಇಷ್ಟೆಲ್ಲ ಮಿಮಿಕ್ರಿ? ಅಂದ್ರ ಗಂಟಲ್ದೊಳಗ ಏನ್ರ ಬ್ಯಾರೆ ಏನ್ರ ಸೆಟ್ ಮಾಡ್ಕೊಂಡಿರೇನು ಸೆಟ್ಟಿಂಗ್?
ಅಲ್ಲಿ ಒಂದು ಫಿಲ್ಟರ್ ಮಿಷನ್ ಐತ್ರಿ. ಸೊ ನಾವು ಸುಚೇಂದ್ರ ಪ್ರಸಾದ್ ಅವ್ರ ಬಂದ್ಬಿಟ್ರೆ ಅದು ಬಂದ್ಬಿಡ್ತೈತ್ರಿ. ಈ ತರ ಹಿಂಗೆ ಟ್ರೈ ಮಾಡ್ತೀವ್ರಿ.
ನಮಗೂ ಹೇಳ್ಕೊಡ್ರಿ ಮಿಮಿಕ್ರಿ ಮಾಡೋದ್. ಮತ್ತ
ನಿಮ್ಗೆ ಹೇಳ್ಕೊಟ್ರೆ ಮತ್ತೆ ನಮ್ಕಿಂತ ಮುಂದೆ ಹೋಗ್ಬಿಟ್ರೆ ಏನ್ ಮಾಡೋದ್ರಿ?
ಹೋಗಂಗಿಲ್ರಿಪ್ಪ, ಇಲ್ಲೇ ಕುಂದಿರ್ತೀವಿ ನಿಮ್ದು ಕ್ವಶನ್ ಕೇಳ್ಕೊಂತ. ಓಕೆ, ಈಗ ಮಾನ್ಸೂನ್ ಟೈಮ್ ಒಳಗ ಅಂದ್ರ ಮಳಿ ಬರೋ ಟೈಮ್ ಒಳಗ ಫೇಮಸ್ ಆರ್ಟಿಸ್ಟ್ ಯಾರಂದ್ರ ಕನ್ನಡದೊಳಗ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು.
ಓಕೆ, ಹೇಳ್ಕೊಡ್ತೇನೆ ತಗೋರಿ. ಓಕೆ,
ಸೊ ಇಂಥ ಟೈಮ್ ಒಳಗ ಇಂಥ ವೆದರ್ ಒಳಗ ಅವ್ರ ಡೈಲಾಗ್ಸ್ ಕೇಳೋದು ಒಂಥರ ಖುಷಿ ವಿಚಾರ. ಅದು ನೀವೀಗ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರದ್ದು ಮಿಮಿಕ್ರಿ ಮಾಡ್ರಿ.
ನಿಜ ನಿಜ ರೀ. ಓಕೆ ರೀ,
ಬಿಟ್ಕೊಟ್ಬಿಟ್ಟೆ ಕಣ್ರಿ, ನಿಮ್ಮನ್ನ ಬಿಟ್ಕೊಟ್ಬಿಟ್ಟೆ. ನೀವು ನನ್ನ ಟೈಟ್ ಆಗಿ ತಪ್ಕೊಂಡು 1.5 ಲೀಟ್ರು ಕಣ್ಣೀರು ಸುರಿಸಿ ನಿಮ್ ಕೈಲಿ ಬಿಟ್ಟು ಬೇರೆ ಯಾರ ಕೈಲೂ ತಾಳಿ ಕಟ್ಟಿಸ್ಕೊಳ್ಳ, ನನಗೆ ನೀವೇ ಕರೆಕ್ಟು ಅಂತ ಗೋಳಾಡ್ಕೊಂಡಲ್ಲ ಟೈಮ್ ಬರುತ್ತೆ ಅನ್ಕೊಂಡೆ ಕಣ್ರಿ. ಆ ಟೈಮೇ ಬರ್ಲಿಲ್ಲ. ನನಗ್ ಗೊತ್ತಾಗೋಯ್ತ್ರಿ ನೀವು ನನಗ್ ಸಿಗಲ್ಲ, ಏಕೆಂದ್ರೆ ನನ್ನ ಟೈಮೇ ಖರಾಬ್ ಆಗಿದೆ ರೀ. ಟೈಮ್ ಸರಿ ಇಲ್ದಾಗ ಮನುಷ್ಯ ತಲೆ ಕೇರ್ಕೊಂಡ್ರು ತಲೆಯಲ್ಲಿ ಗಾಯ ಆಗಿ ಗಾಯ ಕ್ಯಾನ್ಸರ್ ಆಗಿ ಡಾಕ್ಟ್ರು ತಲೆನೇ ತೆಗಿಬೇಕು ಅಂತಾರೆ. ಅಂಥದ್ರಲ್ಲಿ ನಾನು ಈ ದಿಲ್ ಹೃದಯ ಹಾರ್ಟ್ ಅಂತಾರಲ್ಲ, ಅದು ಕೈ ಹಾಕಿ ಪರ ಪರ ಅಂತ ಕಿರ್ಕೊಂಡ್ಬಿಟ್ಟಿದೀನಿ ಕಣ್ರಿ. ನಮ್ ಹೃದಯನೇ ಹಾಳಾಗೋಯ್ತು ಕಣ್ರಿ. ಸೊ ಈ ತರ
ಸಖತ್ತಾಗಿ ಮಾಡ್ತೀರಪ್ಪ. ನಿಮ್ದು ಮಿಮಿಕ್ರಿ ಕೇಳ್ಕೊತ ಕುಂತ್ರ ನಾ ಆರ್ಟಿಸ್ಟ್ ಲಿಸ್ಟ್ ಇನ್ನೊಂದ್ ಸ್ವಲ್ಪ ಜಾಸ್ತಿ ಮಾಡ್ಬೇಕಂತ ಅನ್ಕೊಳತ್ತೀನಿ.
ಮಾಡೋಣ್ರಿ.
ಬಟ್ ನಮ್ಮ ಆರ್ಟಿಸ್ಟ್ ಸ್ವಲ್ಪ ತ್ರಾಸ್ ತಗೊಂತಾರ, ಎಲ್ಲಾರ್ದು ಹೇಳ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗತ್ತ. ಸೊ ಮಿಮಿಕ್ರಿ ಅನ್ನೋದು ಅಷ್ಟ್ ಈಸಿ ಅಲ್ಲ. ಇವ್ರಷ್ಟೊತ್ತಿಂದ ಮಾಡತ್ತಾರ ಮಿಮಿಕ್ರಿ, ಬಟ್ ನನ್ಗೆ ಇಷ್ಟೊತ್ತನ ಕೇಳ್ಬೇಕಾದ್ರು ಒಂದ ಒಂದ್ ಕಡೆನೂ ಬೇರೆ ಯಾರೋ ಹೇಳತ್ತಾರ ಅಂತ ಅನ್ಸಾತೆ ಇಲ್ಲ. ಇಲ್ಲಿ ಇಂಥ ಒಳ್ಳೆ ಮಿಮಿಕ್ರಿ ಆರ್ಟಿಸ್ಟ್ ಹಿನ್ನೆಲೆ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು ಅಂಡ್ ನಮ್ಮ ವೀಕ್ಷಕರಿಗೂ ತಿಳಿಸ್ಲೇಬೇಕು. ನೀವು ಮಿಮಿಕ್ರಿಯನ್ನ ಎಲ್ಲಿಂದ ಕಲಿತ್ರಿ, ನಿಮ್ದು ಯಾವ ಊರು, ಪ್ರೆಸೆಂಟ್ ಏನ್ ವರ್ಕ್ ಮಾಡತ್ತೀರಿ, ಇದ್ರೆಲ್ಲದ್ರ ಬಗ್ಗೆನೂ ನಮ್ಮ ವೀಕ್ಷಕರಿಗೆ ನಮಗ ತಿಳಿಸ್ರಿ.
ಓಕೆ ರೀ, ನಮ್ದು ಬಾಗಲಕೋಟೆ ಡಿಸ್ಟಿಕ್ ಸಿಮಿಕೇರಿ ಊರು. ಮಗ್ಳೂರಾಗ ಬಂದಿದ್ರು ಕಾರ್ಯಕ್ರಮಕ್ಕೆ, ಅಂದ್ರೆ ಮೂರ್ನಾಳ್ ಊರಕ್ಕೆ ಬಂದಿದ್ರು. ಅಲ್ಲಿ ನರಸಿಂಹ ಜೋಶಿ ಅವರು, ಆಮೇಲೆ ಪ್ರಾಣೇಶ್ ಅವರು ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು. ಸೊ ಅಲ್ಲಿ ಅವರೊಂದು ಮಿಮಿಕ್ರಿ ನೋಡಿದೆ. ನೋಡಿದ ತಕ್ಷಣ ನಾನು ಮಿಮಿಕ್ರಿ ಮಾಡ್ಬೇಕಲ್ಲ ಅಂತಂದು ಮೊದಲಿಂದ ನನಗೆ ಫಿಲ್ಮ್ ಅಂದ್ರೆ ಭಾಳ ಇಷ್ಟ ರೀ, ಹೀರೋಗಳು ಅಂದ್ರೆಲ್ಲ ಭಾಳ ಇಷ್ಟ. ಸೊ ವಾಯ್ಸ್ ಟ್ರೈ ಮಾಡೋಂತಾರೆ ಅಂತಂದು ಫಸ್ಟ್ ಶಂಕರ್ನಾಗ ಧ್ವನಿನ ಮಿಮಿಕ್ರಿ ಮಾಡಿದೆ ರೀ. ಸೊ ಅದು ಎಷ್ಟು ಅಂತ ಗೊತ್ತಿಲ್ಲ, ಒಂದಷ್ಟು ಒಂದು 3 ಮಿಮಿಕ್ರಿ ಮಾಡಿ ಇಲ್ಲಿ ನಮ್ಮ ಗದ್ನಿಕೇರಿ ಊರು ರೀ. ಸೊ ಗದ್ನಿಕೇರಾಗ ಬಂದು ಅಲ್ಲಿ ಮಿಮಿಕ್ರಿ ಮಾಡಿದೆ ರೀ, ಗಣಪತಿ ಹಬ್ಬಕ್ಕೆ ಮಾಡಿದೆ. ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟರು. ನೋಡಿದ ತಕ್ಷಣ ಫುಲ್ ಹೆದರಿಕೆ ಮೇಲೆ ಹೋಗಿದ್ದೆ ನಾನು. ಇದೇ ಥರ ಲಿಸ್ಟ್ ತೊಗೊಂಡು ಹೋಗಿದ್ದೆ, ಹಂಗೆ ಹಿಡ್ಕೊಂಡು ಕೈ ನಡ್ಸ್ಕೊಂತ ಹೋದೆ. ಸೊ ಜನ ಫುಲ್ ಕ್ಲಾಸ್ ಹೊಡಿಯೋದು ಎಲ್ಲ ಮಾಡಕತ್ಬಿಟ್ರು. ಅವಾಗ ಸ್ವಲ್ಪ ಧೈರ್ಯ ಬಂತು, ಏನೋ ಒಂದು ಚೆನ್ನಾಗಿ ಬರತ್ತಂತ ಅನ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡಿದೆ ರೀ. ಹಂಗಾದ್ಮ್ಯಾಗ ಆರ್ಕೆಸ್ಟ್ರಾ ಅದು ಇದು ಕಾರ್ಯಕ್ರಮ ಕೊಟ್ಕೊಂತ ಇವಾಗ ಒಂದಷ್ಟು TV programme ಕೊಟ್ಟೇನಿ ರೀ. Udaya comedy, Basava TV, Ayush TV, Digvijaya news ಈ ಥರದ್ದೆಲ್ಲ ಕಾರ್ಯಕ್ರಮ ಕೊಟ್ಟೇನ್ರಿ. ಈಗ ರೀಸೆಂಟಾಗಿ ನಮ್ದೊಂದು ಚಾನಲ್ ಐತ್ರಿ, Manohar sonar bagalkot ಅಂತ. ಸೊ ಅದರಲ್ಲಿ ಒಂದಷ್ಟು ಒಳ್ಳೆ ಶಾರ್ಟ್ ಫಿಲ್ಮ್ ಮಾಡ್ತಾ ಇದೀವಿ ರೀ. ನಮ್ಮ ಎಲ್ಲ ಟೀಮ್ ಇದೆ ರೀ, ಎಲ್ಲ ಟೀಮ್ ಎಲ್ಲ ಮಾಡತ್ತೀರಿ.
ಇಷ್ಟೆಲ್ಲ ಸಾಧನೆಗಳನ್ನ ಮಾಡಿರಿ ಅಂತಂದ್ರೆ ಇದನ್ನ ಕೇಳಾಕ ಆಕ್ಚುಲಿ ಖುಷಿ ಆಗುತ್ತ. ನೆಕ್ಸ್ಟ್ ನಮ್ಮ ಮಿಮಿಕ್ರಿನ ಕಂಟಿನ್ಯೂ ಮಾಡೋಣ್ರಿ.
ಓಕೆ ಓಕೆ ತೋರಿ.
ನೆಕ್ಸ್ಟ್ ನೀನಾಸಂ ಸತೀಶ್ ಅವ್ರ ಬಗ್ಗೆನೂ ಮಾತಾಡ್ರಿ.
ಓಕೆ ರೀ, ಅವ್ರ ಬಗ್ಗೆ ಮಾತಾಡಂಗಿಲ್ಲ, ಅವ್ರ ಧ್ವನಿ ಮಾಡ್ತೇನೆ ರೀ.
<laughs> ಮಾಡ್ರಿ ಸಾಕು.
ಬಡ್ಡಿ ಮಗಂದು ತಲೆ ಕೆಟ್ಟು ಬಿಟ್ಟಿದ್ದಾಗಲ್ಲ. ಅಯ್ಯಪ್ಪ, ಯಾರ್ಲೆಲ್ಲ ಹುಡುಗಿ ಒಂದ್ ಮೊಲ ಮೇಕಪ್ ಹಾಕೊಂಡು ದೆವ್ವ ಇದ್ದಂಗಳೇ. ನನ್ನ ಹೆಸರು ನಿಕ್ಕಿ ಅಂತ, ನಿಕ್ಕಿ ಅಲ್ಲ ವಿಕ್ಕಿ ಅಂತ ಹೇಳ್ತಾ ಇದ್ದಾನೆ. ಕನ್ನಡನ ಸ್ಪಷ್ಟವಾಗಿ ಮಾತಾಡಿ, ಇಲ್ಲ ಅಂದ್ರೆ ನಾವು ಮಂಡ್ಯ ಐಕ್ಳು ಬಿಡಕ್ಕಿಲ್ಲ, ಅಟ್ಟಾಡ್ಸ್ಕೊಂಡು ಹೊಡೆದ್ ಬಿಡ್ತಾರೆ. ಬರೋಣ, ನಮ್ ಗೌರಿ ಅವರು ಅದ್ಭುತವಾಗಿ ಆಂಕರಿಂಗ್ ಮಾಡ್ತಾ ಇದಾರೆ, ಖುಷಿ ಆಗ್ತಾ ಇದೆ. ಏನಪ್ಪಾ ಅಂತಂದ್ರೆ ಉತ್ತರ ಕರ್ನಾಟಕದಲ್ಲಿ ಮಾತಾಡ ಸಖತ್ತಾಗಿದೆ. ಬರೋಣ ಈ ತರ.
ಬರೋದೇನ್ ಬ್ಯಾಡ್ರಿ, ಇಲ್ಲೇ ಕುಂದ್ರಿ, ಇನ್ನ ಲಿಸ್ಟ್ ಉದ್ದ ಐತ್ ನಂದು ಆಕ್ಚುಲಿ.
ಓಕೆ ಓಕೆ ರೀ.
ನೆಕ್ಸ್ಟ್ ಶಿವರಾಜ್ ಕುಮಾರ್ದವ್ರದ್ದು ಮಿಮಿಕ್ರಿ ಮಾಡ್ರಿ.
ಓಕೆ ರೀ.
ತುಂಬಾ ಖುಷಿ ಆಗ್ತಾ ಇದೆ, ಯಾಕಂತಂದ್ರೆ ಮಿಮಿಕ್ರಿ ಅನ್ನೋದು ಒಂದು ಒಳ್ಳೆ ಕಲೆ. ತಮ್ಮ ವಯಸ್ಸಲ್ಲಿ ಮಾಡೋದೇ ತುಂಬಾ ಕಷ್ಟ ಇರುತ್ತೆ ಅಲ್ವಾ? ಸೊ ಅಂತಂದ್ರಲ್ಲಿ ಮಿಮಿಕ್ರಿ ಮಾಡ್ತಾ ಇದಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ನಿಮ್ಗೋಸ್ಕರ ಒಂದೇ ಒಂದು ಡೈಲಾಗ್ ಹೇಳ್ತಾ ಇದ್ದೀನಿ. ಲವ್ ಬರ್ಕಳಯ ಪೇಪರ್ ಮುಂದಗಡೆ ಬರ್ಕೋ, ಬೆಂಗಳೂರು ನಂದು, ಇನ್ಮೇಲೆ ಕರ್ನಾಟಕ ಬಾರ್ಡ್ರಲ್ಲಿ ಏಕಸ್ಮಿತ್ ಒಂದು ನಾಯಿ ಕೂಡ ಬರ್ಬೇಕಾದ್ರೂ ನಾನು ಕೇಳ್ಕೊಂಡೆ ಬರ್ಬೇಕು. ಅಕಸ್ಮಾತ್ ಬಂತು ಅಡ್ಡ ಅಡ್ಡ ಓದದ ಸಿಳಾಗ್ತಾರದೆ. Okay, thank you, thank you so much.
ಒಂದೊಂದ್ ವಾಯ್ಸ್ ಇಟ್ಕೊಂಡು ಅಷ್ಟೆಲ್ಲ ಫೇಮಸ್ ಆಗಿರೋ ಹೀರೋಗಳ ಅಷ್ಟು ದೊಡ್ಡ ದೊಡ್ಡ ಕಟೌಟ್ ಎಲ್ಲ ಹಾಕಿಸ್ಕೋತಾರ. ಆಕ್ಚುಲಿ ಆ ಎಲ್ಲಾ ಹೀರೋಗಳ್ನು ಬರೇ ನಿಮ್ದು ಒಂದ ಕಂಠದೊಳಗ ಇಟ್ಕೊಂಡು ಆಟ ಆಡ್ಸಾತಿರಲ್ಲ ಮಿಮಿಕ್ರಿ ಒಳಗ. ಸೊ ನಿಮ್ಗ ಅವ್ರಿಗಿನ್ನ ದೊಡ್ಡದ ಕಟೌಟ್ ಹಾಕಿಸ್ಬೇಕು ಆಕ್ಚುಲಿ.
ಏನಾರಿ ಅಭಿಮಾನಿ ದೇವರುಗಳು ಏನ್ ಮಾಡ್ತಾರೋ ಗೊತ್ತಿಲ್ಲ, ಟ್ರೈ ಮಾಡ್ತಾ ಇದೀವಿ.
ಓಕೆ, ಇವಾಗ ಶಿವರಾಜ್ ಕುಮಾರ್ ಅವ್ರದಂತ್ರು ಆಯ್ತು. ಅವ್ರ ತಂದೆಯವರಾದಂತ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಿಮಿಕ್ರಿ ಮಾಡಿ ಹೇಳ್ರಿ.
ಓಕೆ ರೀ.
ಆಹಾ, ಏನ್ ಮಾಡ್ತಾ ಇದೀರಿ? ಎಷ್ಟು ಜನ್ಮಗಳ ಋಣಾನು ಬಂದಾರೇನೋ ಗೊತ್ತಿಲ್ಲ, ಈ ಒಂದು ಕನ್ನಡ ನೆಲದಲ್ಲಿ ಬಿಟ್ಟುಬಿಟ್ಟಿದ್ದೇನೆ. ಖುಷಿ ಆಗ್ತಾ ಇದೆ. ಗೌರಿ ಅವ್ರು ಹೇಳಿದ್ರು ಒಂದು ಡೈಲಾಗ್ ಹೇಳ್ಬಿಡಿ ಅಂತ, ಜಮಾಯಿಸ್ಬಿಡೋಣ ಅಲ್ವಾ? ಏಳು ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿ ಇಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲ ಹತ್ತಿದೆ. ಎತ್ತು ನಿನ್ನ ಗಾಂಡೀರ್ವ ಹೂಡು ಪರಮೇಶ್ವರನು ಕೊಟ್ಟ ನಿನ್ನ ಪಾಶುಪಶಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ನಮಸ್ಕಾರ ಎಲ್ಲ ಅಭಿಮಾನಿ ದೇವರುಗಳಿಗೆ. ಎಲ್ರು ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಎಲ್ರು ಜಮಾಯಿಸ್ಬಿಡಿ ಅಲ್ವಾ?
ಅಭಿಮಾನಿಗಳೇ ಮನೆ ದೇವರು ಅನ್ನಂತ ಡಾಕ್ಟರ್ ರಾಜ್ಕುಮಾರ್ ಅವ್ರಂತ ವ್ಯಕ್ತಿತ್ವ ಕರ್ನಾಟಕದೊಳಗ ಮತ್ ಬರಂಗಿಲ್ಲ ಅನ್ನೋದು ನಮ್ಗೆಲ್ಲ ಗೊತ್ತಿರೋ ವಿಷಯ. ಆದ್ರ ಅವ್ರ ಕಡೆ ಇರುವಂತ ಧ್ವನಿನ ನೀವು ಇಲ್ಲಿ ಮತ್ತೊಂದ್ಸತಿ ಮಿಮಿಕ್ರಿ ಮಾಡಿ ತೋರ್ಸಿದ್ರಿ. ಅದು ಆಕ್ಚುಲಿ ಭಾಳ ಖುಷಿ ಕೊಡುವಂತ ವಿಚಾರ.
ನೆಕ್ಸ್ಟ್ ನಮ್ಮ ಕರ್ನಾಟಕದ CM ಆದಂತಹ ಸಿದ್ದರಾಮಯ್ಯ ಅವ್ರದ್ದು ಮಿಮಿಕ್ರಿ ಮಾಡಿ ನಮ್ಮ ವೀಕ್ಷಕರಿಗೆ ಖುಷಿ ಪಡಿಸ್ರಿ.
ಓಕೆ ಓಕೆ ರೀ.
ಏನಮ್ಮ ಇದು, ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ? ನುಡಿದಂತೆ ನಡೆ ಅನ್ನುವಂತಹ ಪಕ್ಷ ನಮ್ದು. ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಹಾಗೆ ಅನ್ನ ಭಾಗ್ಯ, ಮತ್ತೆ ಬಸ್ಸಲ್ಲೆಲ್ಲ ಫ್ರೀಯಾಗಿ ಓಡಾಡಕ್ ಮಾಡಿದೀವಿ ಅಲ್ವಾ? ಆದ್ರೆ ಒಂದು ಪ್ರಾಬ್ಲಮ್ ಆಯ್ತು ನಮ್ಗೆ. ಈ ಸ್ಟುಡಿಯೋಗೆ ಬರೋಕ್ಕಿಂತ ಮುಂಚೆ ಬರ್ಬೇಕಾದ್ರೆ ಎಲ್ಲಪ್ಪ ಅಂತ ಏನಂತ ಗೊತ್ತಾ, ಇದೆಲ್ಲ ಭಾಗ್ಯ ಫ್ರೀ ಮಾಡಿದ್ದೀರಿ, ಆದ್ರೆ ಎಣ್ಣೆ ಬಗ್ಗೆ ಒಂದು ಫ್ರೀ ಕೊಟ್ಬಿಡಿ ಅಂದ್ಬಿಟ್ಟ. ಹೊಡ್ರಿ ಕಪಾಳಕ್ಕೆ ಅಂತ ಹೇಳ್ಬಿಟ್ಟೆ. ಯಾಕಂತಂದ್ರೆ ಎಣ್ಣೆ ರೇಟು ಜಾಸ್ತಿ ಮಾಡ್ತಾ ಇದೀವಿ, ಯಾಕಂದ್ರೆ ಎಣ್ಣೆನ ಬಿಡಬೇಕು ಅನ್ನೋ ಉದ್ದೇಶದಿಂದ. ಇವ್ನು ನೋಡಿದ್ರೆ ಎಣ್ಣೆ ಫ್ರೀ ಮಾಡ್ಬಿಡಿ ಅಂತ ಹೇಳ್ತಾ ಇದ್ದಾನೆ. ಫ್ರೀ ಮಾಡ್ಬಿಟ್ರೆ ಮುಗಿದೋಯ್ತು, ಗಟ್ರ ಗಟ್ರ ದಂಡೆಲ್ಲ ಬಿದ್ದ್ಬಿಡ್ತಾರೆ ಅಲ್ವಾ? ಆರೋಗ್ಯವೇ ಭಾಗ್ಯ. ಏನಂತೀರಮ್ಮ?
ಸೊ ಈ ಥರ ಮಾತಾಡ್ತಾರೆ.
ನಾವಂದ್ರೂ ಹೆಣ್ಮಕ್ಳು ಖುಷಿಯಾಗಿವಿ, ಯಾಕಂದ್ರ ನಮಗ 2000ನು ಬರುತ್ತ, ಅದ್ರ ಜೊತೆಗೆ ಬಸ್ಸು ಫ್ರೀ ಬಿಟ್ಟಾರ.
ನಿಜಾನೇ.
ಸೊ ಬಸ್ ಫ್ರೀ ಬಿಟ್ಟಿದ್ದಕ್ಕ ಅಲ್ಲಿಂದ ಇಲ್ಲಿ ತನಕ ಬಂದ್ ಕುಂತ್ ಮಿಮಿಕ್ರಿ ಕೇಳತ್ತೀನಿ ನಾನು.
ಹ್ಞೂ ರೀ.
ಇದಕ್ಕ ಸಿದ್ದರಾಮಯ್ಯ ಸರ್ಗೆ heartily thank you so much. ಹಿರಿಯ ನಟರಾದಂತ ಲೋಕೇಶ್ ಅವರ ಧ್ವನಿನ ಅನುಕರಣೆ ಇಲ್ಲಿ ತನಕ ಯಾರು ಮಾಡಿಲ್ಲ. ಸೊ ನಮ್ಮ ಮನೋಹರ್ ಅವ್ರು ಹೆಂಗ್ ಮಾಡ್ತಾರಂತೆ ನೋಡೋನು ಬರ್ರಿ.
ಸೊ ಓಕೆ ರೀ, ಹಂಗೆ ಟ್ರೈ ಮಾಡ್ತೇನೆ ರೀ. ಆಸೆಗೊಬ್ಬ ಮೀಸೆಗೊಬ್ಬ ಮೂವಿಲಿರ್ತಕ್ಕಂಥ ಒಂದು ಡೈಲಾಗ್ ತಗೋತಾ ಇದ್ದೇನೆ.
ಅಯ್ಯಯ್ಯೋ, ದಶರಥ ಪ್ರಸಾದ ರಾಮಪ್ರಸಾದ ಕೃಷ್ಣ, ನಿನ್ನನ್ನು ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಾ ಇದೆ ಕಣಯ್ಯ. ಆದ್ರೆ ಇವತ್ತಿನ ಜನ ಹೆಂಗಿದ್ದಾರೆ ಗೊತ್ತಾ? ಫ್ಯಾಷನ್ ಅಂತೆ ಫ್ಯಾಷನ್ನು, ಸೈಡೆಲ್ಲ ಕತ್ತರಿಸ್ಕೊಳ್ಳೋದು, ಒಳ್ಳೆ ಪ್ಯಾಂಟ್ನ ಹರಿದು ಬಿಸಾಕೋದು, ಈ ಥರ ಎಲ್ಲ ಮಾಡ್ಬೇಡ್ರಪ್ಪ, ನೀಟಾಗಿಡ್ರಪ್ಪ, ಜೀವನದಲ್ಲಿ ಚೆನ್ನಾಗಿರಿ, ಕೂಲಾಗಿರಿ. ನಮ್ಮ ದಶರಥ ಪ್ರಸಾದ ರಾಮಪ್ರಸಾದ ಕೃಷ್ಣ ಇದಾನಲ್ಲಪ್ಪ, ಅವನ ಥರ ಇರಿ ಬರಮ.
ಈ ಥರ ಮಾತಾಡ್ತಾರೆ.
ಸಖತ್ತಾಗಿ ಮಾಡಿದ್ರೆ ಆಕ್ಚುಲಿ.
ಟ್ರೈ ಮಾಡಿದ್ರೆ ಅಷ್ಟೇ.
ನೆಕ್ಸ್ಟ್ ಬಿಗ್ ಬಾಸ್ ವಾಯ್ಸ್ ಭಾಳ ಫೇಮಸ್ ಐತಿ. So Bigg Boss voice.
ಇದು ಬಿಗ್ ಬಾಸ್, ಸಮಯ 3 ಗಂಟೆ. ಇಲ್ಲಿ ಗೌರಿ ಅವರು ಆಂಕರಿಂಗ್ ಮಾಡ್ತಾ ಇದ್ದಾರೆ. ಮನೋಹರ್ ಸೋನಾರ್ ಅವರ ಮಿಮಿಕ್ರಿಗೆ ಶಾಕ್ ಆಗಿದ್ದಾರೆ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಕ್ಕೆ ಹೋಗ್ಬೇಡಿ. ಇದು ಬಿಗ್ ಬಾಸ್.
ಸೊ ಈ ಥರ ಮಾತಾಡ್ತಾರೆ.
ಬಿಗ್ ಬಾಸ್ ಅಂತೂ ಸಖತ್ತಾಗಾಯ್ತು. ನೆಕ್ಸ್ಟ್ ವಜ್ರಮುನಿ ಅವರು ಅಂದ್ರ ಖಳನಾಯಕರಾಗಿ ಆಕ್ಟ್ ಮಾಡ್ಯಾರ. ಅವ್ರು ನೋಡಿದ್ರನ ಹೆದ್ರಿಕ್ ಬರ್ತಿತ್ತು ಅಷ್ಟು. ಆ ಪಾತ್ರಕ್ಕೆ ಅಷ್ಟೊಂದು ಜೀವ ತುಂಬಿ ವಿಲನ್ ಅಂದ್ರ ಇದ ತರ ಇರ್ಬೇಕು, ಅದ ಡಿಗ್ನಿಟಿ ಒಳಗಿರ್ಬೇಕು. ಅದೇ ಬೇಸ್ ವಾಯ್ಸ್ ಒಳಗ ವಜ್ರಮುನಿ ಅವರ ಧ್ವನಿನ ಮನೋಹರ್ ಅವರು ಮಿಮಿಕ್ರಿ ಮಾಡ್ತಾರ ನೋಡೋಣ ಬರ್ರಿ.
ಓಕೆ ರೀ.
ಆ ಅಧಿಕಾರ ಇದೆ ಅಂತ ಅಲಕ್ಷ್ಯವಾದ ದರ್ಪ ನಡೆಸ್ತಾ ಇದೀಯಾ? ನನ್ನನ್ನು ಸೃಷ್ಟಿ ಮಾಡಿದ ಬ್ರಹ್ಮ ಭಯ ಪಟ್ಟು ನಾನು ಹಣೆ ಬರನ ಬದಲಾಯಿಸೋ ಸಾಹಸ ಮಾಡಿಲ್ಲ. ನನ್ನ ಮನೆಯಿರೋ ಲಕ್ಷ್ಮಿ ನನಗೆ ಎದುರ್ಕೊಂಡು ಮನೆ ಬಿಟ್ಟು ಆಚೆ ಕಡೆ ಹೋಗ್ಲಿಲ್ಲ. ಅಂಥದ್ರಲ್ಲಿ ಆಫ್ಟರ್ ನೀನು ಈ ವಜ್ರಮಣಿ ನಾ ಎದುರಿಸುವಂತ ಸಾಹಸ ಮಾಡ್ತಾ ಇದೀಯಾ? ಕನಸು ಕಾಣೋದನ್ನ ಸ್ವಲ್ಪ ಕಮ್ಮಿ ಮಾಡಕೋ.
ಈ ತರ.
ಸಖತ್ತಾಗಿ ಮಾಡಿದ್ರಿ, ಇದಂತ್ರುನು ಮಸ್ತ್ ಇತ್ತ. ನೆಕ್ಸ್ಟ್ ನನ್ ಮಗನ್ ಹುಚ್ಚ ವೆಂಕಟ್ ಅವ್ರದ್ದು ಮಾಡಿ ತೋರಿಸ್ರಿ.
ಉತ್ಸಾಹ ವೆಂಕಟ ಅವ್ರದ್ರೆ ಓಕೆ ರೀ, ಮಾಡ್ತೀನಿ ನೋಡ್ರಿ.
ನನ್ನ ಮಗ ನನ್ನ ಎಕ್ರ ಫೈರಿಂಗ್ ಸ್ಟಾರ್ ಹುಚ್ಚ ವೆಂಕಟ್ ಅಂದ್ರೆ ಗೊತ್ತಲ್ವಾ? ಹೆಣ್ಮಕ್ಳ ವಿಷಯಕ್ಕೆ ಬಂದ್ರೆ ನನ್ನ ಮಗ ನನ್ನ ಎಕ್ರ ಅರ್ಥ ಆಯ್ತಾ? ನನಗೂ ಒಂದು ಹುಡುಗಿ ಲವ್ ಮಾಡ್ತಾ ಇದ್ಲು, ಅವಳ ಹೆಸರು ಕಾವೇರಿ ಅಂತ. ನನಗೂ ನೋವು ಆಗುತ್ತೆ ಕಣ್ರೋ. ಕಾವೇರಿ ನಿನ್ನ ಮಡಿಲಲ್ಲಿ ಮಲಗುವೆ ಲಾಲಮ್ಮ. ಇನ್ನೊಂದು ವಿಷಯ, ವಿಷ್ಣು ದಾದಾ ಅವರು ಅಂದ್ರೆ ನನಗೆ ತುಂಬಾ ಇಷ್ಟ. ಅವ್ರ ಡೈಲಾಗ್ ಹೇಳ್ಬೇಕಾ? ಈ ಕೈ ಕರ್ನಾಟಕದ ಆಸ್ತಿ, ಈ 5 ಬೆರಳು 5 ಕೋಟಿ ಕನ್ನಡಿಗರ ಶಕ್ತಿ. ನನ್ನ ಮಗ ಮುಷ್ಟಿ ಮಾಡಿ ಹೊಡೆದ್ರೆ ಅರ್ಥ ಆಯ್ತಾ? ಎದ್ದು ಬಂದಿದ್ದು ಚರಿತ್ರೆ ಇರಲ್ಲ. ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ತಂದೆ ತಾಯಿನ ಪ್ರೀತಿಸಿ, ಹುಡುಗಿರು ಬರ್ತಾರೆ ಹೋಗ್ತಾರೆ ಅಲ್ವಾ? ಓಕೆಯಾ?
ಒಬ್ಬ ಪೊಲೀಸ್ ಅಂದ್ರ ಹೆಂಗಿರ್ಬೇಕು, ಆ ಕ್ಯಾರೆಕ್ಟರ್ಗೆ ಗತ್ತು ಗಾಂಭೀರ್ಯತೆಯನ್ನ ತುಂಬಿದಂತ ಡೈನಾಮಿಕ್ ಸ್ಟಾರ್ ದೇವರಾಜ್ ಅವ್ರ ಮಿಮಿಕ್ರಿನೂ ಹೆಂಗ್ ಮಾಡ್ತಾರ ಮನೋಹರ್ ಸರ್ ಅಂತ ಕೇಳೋಣ ಬರ್ರಿ.
ವರ್ಮ, ರಾಜ ರಾಜ ವರ್ಮ, ನಾನು ಮನಸ್ಸು ಮಾಡಿದ್ರೆ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ಬೀಸಾಕಿದ್ರು ಅದನ್ನ ಕೇಳುವ ಹಕ್ಕು ಇಲ್ಲಿ ಬೀಸೋ ಗಾಳಿಗೂ ಇಲ್ಲ. ಒಂದು ಎಲೆನ ಪ್ರಾಣಿ ಪಕ್ಷಿ ದಾಟಬೇಕಾದ್ರೂ ಅದನ್ನ ವರ್ಮ ತೀರ್ಮಾನ ಮಾಡಬೇಕು. ವರ್ಮ, ರಾಜ ರಾಜ ವರ್ಮ, ಚೆಲುವಿ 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 ನನ್ನ ಚೆಲುವಿ.
ಈ ತರ ಬರುತ್ತೆ.
ಚಲೋ ಆಯ್ತ್ರಿ. ಕಾಂತಾರ ಮೂವಿ ಒಳಗ ಪೊಲೀಸ್ ಕ್ಯಾರೆಕ್ಟರ್ ಮಾಡಿರುವಂತ ದುನಿಯಾ ಕಿಶೋರ್ ಅವ್ರದ್ದು ಮಿಮಿಕ್ರಿ ನಮ್ಮ ಮನೋಹರ್ ಅವ್ರು ಹೆಂಗ್ ಮಾಡ್ತಾರಂತೆ ಕೇಳೋಣ ಬರ್ರಿ.
ನಿಮ್ದೆಲ್ಲ ಅತಿ ಆಗ್ತಾ ಇದೆ. ಹೀಗೆ ನಿಮ್ಮ ಆಚರಣೆ ಆಡಂಬರ ಮುಂದುವರಿತಾ ಇದ್ರೆ ಬಂದ್ ಮಾಡಿಸ್ಬಿಡ್ತೇನೆ. ಕಸ್ತೂರಿ ಕನ್ನಡ, ಒಳ್ಳೆ ಗಾಳಿ ನೀರು ಬೆಳಕು, ಪೆನ್ನುಡ ಕೈಯಲ್ಲಿ ಬೇಡ್ಕೊಂಡು ಸಿಕ್ ಸಿಕ್ತವ್ರ ಮುಖ ಹಾಕೊಂಡು ಓಡಾಡ್ತೀರಲ್ಲ. ತೊಳೆಲಿ 1/4 ಕೆಜಿ ಮಾಂಸ ಇಲ್ಲ, ರೋಡಿನೇರೋ ನೀವು, ಶೂಟ್ ಮಾಡಿ ಬಿಸಾಕ್ಬಿಡ್ತೇನೆ.
ಈ ತರ ಬರುತ್ತೆ ವಾಯ್ಸ್.
ಟ್ರಿಗರ್ ಮಾಡಿ ಶೂಟ್ ಮಾಡ್ದಂಗನ ಮಿಮಿಕ್ರಿ ಮಾಡಿದ್ರಿ ಅವ್ರದಂತ್ರುನು. ನೆಕ್ಸ್ಟ್ ನಮ್ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವ್ರದ್ದು ಮತ್ತ ಆಮೇಲೆ ಹಿರಿಯ ನಟರಾದಂತ ಬಾಲಕೃಷ್ಣ ಅವ್ರದ್ದು ಮಿಮಿಕ್ರಿ ಮಾಡಿ ನಮ್ಮ ವೀಕ್ಷಕರಿಗೆ ಖುಷಿ ಪಡಿಸ್ರಿ.
ಓಕೆ ಓಕೆ ರೀ.
ಹ್ಞೂ ಆರೇವ, ಕಣ್ಣೀರ್ಗೂ ಬಂದುಕೂ ಕರೆದಿರೋ ಗಂಡಸ್ರ ಇಲ್ಲ ಅಂತ ಹಿರಿಯರು ಹೇಳಿರೋದು ಸುಳ್ಳಲ್ಲ ಅನಿಸ್ತಾ ಇದೆ. ಮಿಸ್ಟರ್ ಜಗನ್ನಾಥ್, ಇಲ್ಲಿವರೆಗೆ ಬಂದಿರೋದು ಯಾಕೆ ಗೊತ್ತಾ? ನೀನು ಹಲ್ಕಟ್ ಸಾಮ್ರಾಜ್ಯನ ಧ್ವಂಸ ಮಾಡೋಕೆ. ಇಷ್ಟು ದಿವಸ ನೀನು ಓದಿರೋದು ಬರೀ ಮುನ್ನುಡಿ ಮಿಸ್ಟರ್ ಪಾಟೀಲ್. ಇನ್ನು ಮುಂದೆ ಓದೋದು ರಕ್ತಾಕಾರ ಯುದ್ಧ ಕಣದ ಒಂದೊಂದು ಪುಟಗಳನ್ನ. ಈ ಎಲ್ಲ ಪೀಸ್ ಪೀಸ್.
ಏನಮ್ಮ, ನಿನ್ನ ನೋಡ್ತಾ ಇದ್ರೆ ಬಹಳ ಖುಷಿ ಆಗ್ತಾ ಇದೆ ಕಣಮ್ಮ. ಸಾಧಿಸುವವನಿಗೆ ತಾಳ್ಮೆ ಇರಬೇಕು ಗುಣಶೇಖರ, ಅಲ್ವಾ? ನಮ್ಮ ಮನಸ್ಸು ನಮಗೆ ಒಳ್ಳೇದ್ ಮಾಡಿದ್ರೆ ದೇವ್ರಮ್ಮ, ಏನಂತೀರಾ ಅಲ್ವಾ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ಏನಮ್ಮ, ಅಲ್ವಾ?
ಓಕೆ, ನಮ್ಮ ವೀಕ್ಷಕರಿಗೆ ಮನೋಹರ್ ಅವ್ರು ಮಾಡಿದಂತ ಮಿಮಿಕ್ರಿ ಲೈಕ್ ಆಗೈತಿ ಅಂತ ಅನ್ಕೊಂತೀನಿ. ಬಹಳ ಖುಷಿ ಖುಷಿಯಿಂದ ಮಿಮಿಕ್ರಿನ ಕಂಟಿನ್ಯೂ ಮಾಡಿ, ಒಂದನ್ನು ಎಲ್ಲೂ ಏನು ನಮಗ್ ಬೇರೆದವ್ರು ಮಾತಾಡತ್ತಾರ ಅನ್ನೋ ಫೀಲಿಂಗ್ ಬರ್ದೆ ಆ ವ್ಯಕ್ತಿನ ಕುಂತು ಮಾತಾಡತಾನ ಅನ್ನೋ ಕಂಠನ ರೂಪಿಸ್ಕೊಂಡು ಮಿಮಿಕ್ರಿ ಮಾಡಿದ್ರಿ. ಬಹಳ ಖುಷಿ ಆತ. ನಮ್ ಸ್ಟುಡಿಯೋಗ್ ಬಂದ್ ಹೆಂಗ ಅನಸ್ತ್ ನಿಮಗ?
ತುಂಬ ಖುಷಿ ಆಯ್ತು ರೀ. ಫಸ್ಟ್ ಬಂದ ತಕ್ಷಣ ಸ್ವಲ್ಪ ಭಯ ಅನಿಸ್ತು ನೀವು ಮಾತಾಡ್ಬೇಕಾದ್ರೆ. ಆಮೇಲೆ ಬರ್ಬರ್ತಾ ಕ್ಲೋಸ್ ಆದ್ರಿ. ಸೊ ಅದೇ ಥರ ಹೊಸ ಹೊಸ ಕಲಾವಿದರನ್ನ ಕರೆಸ್ರಿ, ನಿಮ್ಮ ಒಂದು ಸ್ಟುಡಿಯೋಕ್ಕೆ ಬೆಳೆಸ್ರಿ. ಆಮೇಲೆ ಇನ್ನೊಂದು ಹೇಳ್ಬೇಕಂತಂದ್ರೆ ನಿಜವಾದ ಕಲಾವಿದರನ್ನ ಬೆಳೆಸ್ರಿ. ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು, ಅರ್ಧಂಬರ್ಧ ಕಲಾವಿದರು ಬೆಳೀತಾ ಇದ್ದಾರೆ. ಸೊ ಅದನ್ನು ಕಟ್ ಮಾಡಿ ಒಳ್ಳೆ ಕಲಾವಿದರನ್ನ ಬೆಳೆಸಿ ಅಂತ ಆಡಿಯನ್ಸ್ಗೆ ಹೇಳ್ತಾ ಇದ್ದೀನಿ. ಸೊ ತುಂಬ ಖುಷಿ ಆಯಿತು, ನಿಮ್ಮ ಒಂದು ಆ್ಯಂಕರಿಂಗ್ ತುಂಬ ಇಷ್ಟ ಆಯಿತು.
Thank you so much. ನಮ್ಮ ಸ್ಟುಡಿಯೋಗ್ ಬಂದ್ ಇಷ್ಟು ಚಂದಂಗ್ ಮಿಮಿಕ್ರಿ ಮಾಡಿದ್ರಿ. ಇಷ್ಟು ಒಳ್ಳೆ ಆರ್ಟಿಸ್ಟ್ ನ ನಾವ್ ಬೆಳೆಸೋದಲ್ಲ, ನಮ್ಮ ವೀಕ್ಷಕರ ಬೆಳೆಸ್ಬೇಕು. ಇವ್ರದ್ದು ಇನ್ಸ್ಟಾಗ್ರಾಮ್ ID ನಾನು ಡಿಸ್ಕ್ರಿಪ್ಷನ್ ಒಳಗ್ ಹಾಕಿರ್ತೀನಿ, ಹೋಗಿ ಅಲ್ಲಿ ಅವ್ರಿಗೆ ಫಾಲೋ ಮಾಡಿ, ಇಂಥ ಒಳ್ಳೆ ಪ್ರತಿಭೆನ ಸಪೋರ್ಟ್ ಮಾಡ್ರಿ. Thank you so much ಎಲ್ಲರಿಗೂ. ರಾಧೆ ರಾಧೆ.